ಹಲೋ, ನಮಸ್ಕಾರ ಎಲ್ಲರಿಗೂ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಎರಡು ಗುಡ್ ನ್ಯೂಸನ್ನು ನೀಡಿದೆ ಅಂತಲೇ ಹೇಳ್ಬೋದು. ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಮೊನ್ನೆ ಕೂಡ ನಾನೊಂದು ವಿಡಿಯೋವನ್ನು ಹಾಕಿದ್ದೆ. ಆ ಒಂದು ವಿಡಿಯೋಕ್ಕೆ ಅಕ್ಕಿ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳು ಕಮೆಂಟನ್ನು ಮಾಡಿ ತಿಳಿಸಿದರು, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳಿ ತಿಳಿಸಿ ಅಂತ ಕೂಡ ಹೇಳಿದರು. ಸೊ ಅಂಥವ್ರಿಗೆ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಎಂತ ಏನಂತಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಎರಡು ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ. ಸೊ ಅನ್ನಭಾಗ್ಯ ಯೋಜನೆ ಹಣ ಕಾಯಿ ಕಾಯ್ತಾ ಇರುವಂಥವ್ರಿಗೆಲ್ಲರೂ ಕೂಡ ರಾಜ್ಯ ಸರ್ಕಾರದವರು ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಗುಡ್ ನ್ಯೂಸನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸ್ ಏನು, ಜೊತೆಗೆ ಅನ್ನಭಾಗ್ಯ ಯೋಜನೆಯ ಬಗ್ಗೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಸೊ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಅನ್ನಭಾಗ್ಯ ಫಲಾನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿವರೆಗೂ ಕೂಡ ನಾಲ್ಕು ತಿಂಗಳ ಹಣ ಬಂದಿಲ್ಲ, ಅದು ಎಲ್ಲರಿಗೂ ಕೂಡ ಗೊತ್ತು. ಸೊ ಎಲ್ಲರೂ ಕೂಡ ಆ ಒಂದು ಅನ್ನಭಾಗ್ಯ ಯೋಜನೆ ಹಣ ಕಾಯಕ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿ ಹಣಕ್ಕಾಗಿ ಕೂಡ ಕಾಯ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಇವೆರಡನ್ನು ಕೂಡ ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾವ ಒಂದು ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಾಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗಾಗಿರ್ಬೋದು, ಯಾರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ರೂಪಾಯಿ ಕೂಡ ಬಂದಿಲ್ಲ. ಸೊ ಈಗ ನಾವು ಅನ್ನಭಾಗ್ಯ ಯೋಜನೆ ಹಣದ ವಿಚಾರವಾಗಿ ಮಾತಾಡೋದಾದರೆ ಇಲ್ಲಿವರೆಗೂ ಕೂಡ ನಮಗೆ ನಾಲ್ಕು ತಿಂಗಳ ಹಣ ಬರಬೇಕು. ಅಂದರೆ ಫೆಬ್ರವರಿ ತಿಂಗಳ ಹಣವನ್ನು ಬಿಟ್ವಿ ಅಂತಂದರೆ ನಾವು ನಮಗೆ ಬರಬೇಕಾಗಿರೋದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮತ್ತು ಜನವರಿ, ಈ ನಾಲ್ಕು ತಿಂಗಳ ಹಣ ಬರಬೇಕಾಗಿದೆ. ಈ ಡಿಸೆಂಬರ್ ಈ ಸಾರಿ ಈ ಫೆಬ್ರವರಿ ತಿಂಗಳನ್ನ ಬಿಟ್ವಿ ಅಂದರೆ. ಸೊ ಇಲ್ಲಿವರೆಗೂ ಕೂಡ ಯಾವ ಒಂದು ಮಹಿಳೆ ಕೂಡ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಇನ್ನೂ ಯಾವ ಒಂದು ಬ್ಯಾಂಕ್ ಖಾತೆ ಕೂಡ ಬಂದಿಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಕಮೆಂಟ್ ಮುಖಾಂತರ ಕೂಡ ತಿಳಿಸ್ತಾ ಇದ್ರ. ಸೊ ಸಾಕಷ್ಟು ಜನ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕೂಡ ಕೇಳಿ ಅಂತ ಕೂಡ ತಿಳಿಸ್ತಾ ಇದ್ರ. ಇದ್ರ ಬಗ್ಗೆ ನಮ್ಮ ಆಹಾರ ಇಲಾಖೆ ಸಚಿವರಂಥ ಕೆ ಎಚ್ ಮುನಿಯಪ್ಪ ಸರ್ ಅವರು ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅನ್ನಭಾಗ್ಯ ಯೋಜನೆ ಹಣದ ವಿಚಾರವಾಗಿ, ಜೊತೆಗೆ ಇದ್ರ ಬಗ್ಗೆ ಕೂಡ ಇನ್ನೊಂದು ಅಕ್ಕಿ ಬಗ್ಗೆ ಕೂಡ ಒಂದು ವಿಚಾರವನ್ನು ಕೊಡ್ತಾ ಇದ್ದಾರೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ನ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಪ್ರ ಮತ್ತೆ ಹೇಳ್ತಾ ಇದ್ದೀನಿ, ವೀಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಏನು ಮಾಡ್ತಾ ಇದ್ದಾರೆ ಇಲ್ಲಿ ಸರ್ಕಾರದವರು ಅಂದರೆ, ಇಲ್ಲಿ ನಾವು ಆದಷ್ಟು ಬೇಗ ಇಲ್ಲಿ ನಮ್ಮ ಕೆ ಎಚ್ ಮುನಿಯಪ್ಪ ಸರ್ ಅವರು ಒಂದು ಮೀಡಿಯಾ ಮುಖಾಂತರ ಏನು ತಿಳಿಸಿದಾರಂದರೆ, ನಾವು ಇಲ್ಲಿವರೆಗೂ ಕೂಡ ಎರಡು ತಿಂಗಳ ಪೆಂಡಿಂಗ್ ಹಣವನ್ನು ಮಾತ್ರ ಇಳಿಸ್ಕೊಂಡಿದ್ದರೆ ನಿಲ್ಲಿಸ್ಕೊಂಡಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆದರೆ ವಾಸ್ತವ ಏನಪ್ಪ ಅಂತಂದರೆ ನಮಗೆ ಬರಬೇಕಾಗಿರುವಂಥದ್ದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಇಲ್ಲಿವರೆಗೂ ಕೂಡ ನಾಲ್ಕು ತಿಂಗಳ ಹಣ ಬರಬೇಕಾಗಿದೆ. ಆದರೆ ನಮ್ಮ ಕೆ ಎಚ್ ಮುನಿಯಪ್ಪ ಸರ್ ಅವರು ಒಂದು ಮೀಡಿಯಾ ಮುಖಾಂತರ ನಾವು ನಾಲ್ಕು ತಿಂಗಳ ಪೆಂಡಿಂಗ್ ಹಣವನ್ನು ಇಟ್ಕೊಂಡಿಲ್ಲ, ಬರೀ ಎರಡು ತಿಂಗಳ ಪೆಂಡಿಂಗ್ ಹಣ ಮಾತ್ರ ಉಳಿಸ್ಕೊಂಡಿದ್ದೀವಿ ಅಷ್ಟೇ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸರ್ಕಾರದವರು ಏನು ನಿರ್ಧಾರ ತಗೊಳ್ತಾ ಇದ್ದಾರೆ ಅಂತ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಆದಷ್ಟು ಬೇಗ ನಾವು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳೇ ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ನಮ್ಮ ಒಂದು ಹಣಕಾಸಿನ ಸಂಸ್ಥೆಗೆ ಹಣ ಬಂದು ತಲುಪಿದೆ. ನಾವು ಅದನ್ನು ಡಿ ಬಿ ಟಿ ಮುಖಾಂತರ ಎಲ್ಲ ಒಂದು ಮಹಿಳೆಯರಿಗೆ ಹಣ ಏನು ಅನ್ನಭಾಗ್ಯ ಫಲಾನುಭವಿಗಳ ಫಲಾನುಭವಿಗಳು ಯಾರೆಲ್ಲ ಇದ್ದಾರೆ ಅಂಥವ್ರಿಗೆ ಹಣ ವರ್ಗಾವಣೆ ಮಾಡಬೇಕಾಗಿದೆ ಅಷ್ಟೇ. ಸೊ ಅದನ್ನು ನಾವು ಆದಷ್ಟು ಬೇಗ ಒಂದು ವಾರದ ಒಳಗಡೆ ನಾವು ಹಣವನ್ನು ವರ್ಗಾವಣೆ ಮಾಡೋ ಒಂದು ಕೆಲಸವಂತೂ ಮಾಡ್ತೀವಿ ಅಂತ ಇಲ್ಲಿ ನಮ್ಮ ಆಹಾರ ಇಲಾಖೆ ಅಂತ ಕೆ ಎಚ್ ಮುನಿಯಪ್ಪ ಸರ್ ಅವರು ತಿಳಿಸ್ತಾ ಇದ್ದಾರೆ ಒಂದು ಮೀಡಿಯಾ ಮುಖಾಂತರ ಎಲ್ಲರೂ ಕೂಡ. ಸೊ ಇದ್ರ ಬಗ್ಗೆ ನಮಗೆ ಬರಬೇಕಾಗಿರೋದು ನಾಲ್ಕು ತಿಂಗಳ ಹಣ, ಆದರೆ ಅವ್ರು ಹೇಳ್ತಾ ಇರೋದು ಆಲ್ರೆಡಿ ಎರಡು ತಿಂಗಳ ಹಣ ವರ್ಗಾವಣೆ ಮಾಡಿದ್ದೀವಿ ಅಂತೇಳಿ. ಸೊ ಅವರು ವರ್ಗಾವಣೆ ಮಾಡಿತು ಅಂದರೆ ಅದು ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಡಿ ಬಿ ಟಿ ಮುಖಾಂತರ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ತಲುಪೋದಕ್ಕೆ ಏಳರಿಂದ ಹತ್ತು ದಿವಸಗಳ ಕಾಲ ಅಂತೂ ಟೈಮ್ ಬೇಕಾಗುತ್ತೆ. ಸೊ ಅವರು ಹೇಳಿರೋ ಪ್ರಕಾರ ಹಣ ಆಲ್ರೆಡಿ ವರ್ಗಾವಣೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರಿಗಾದರೂ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಮಾಡೋ ಕಮೆಂಟು ತುಂಬ ಅಂದರೆ ತುಂಬಾ ವ್ಯಾಲ್ಯೂಬಲು, ಮತ್ತು ಆ ಒಂದು ಕಮೆಂಟ್ ಎಲ್ಲ ಜನಕ್ಕೆ ತಲುಪುತ್ತೆ, ಜೊತೆಗೆ ಸರ್ಕಾರಕ್ಕೂ ಕೂಡ ತಲುಪುತ್ತೆ. ಹಾಗಾಗಿಬಿಟ್ಟು ಮರಿದೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಿಮಗೇನಾದರೂ ಅಣ್ಣ ಸಾರಿ ಹಣ ಬಂದಿಲ್ಲ ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಹೇಳ್ತಿರ್ತೀನಲ್ಲ, ನೀವು ಮಾಡುವಂಥ ಕಮೆಂಟ್ ಏನೋ ಒಂದು ಕಮೆಂಟ್ ಮಾಡಿದ್ವಿ ಅಂತಲ್ಲ, ಆ ಒಂದು ಕಮೆಂಟ್ ಕೂಡ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಸೊ ಆ ಒಂದು ನಿಮಗೆ ಹಣ ಬಂದಿದ್ದರೂ ಕಮೆಂಟ್ ಮಾಡಿ, ಹಣ ಬಂದಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಹಣ ಬಂದಿಲ್ಲ ಅಂತಂದರೆ ನಿಮ್ಮ ಊರು ಮತ್ತು ಹೆಸರನ್ನು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನೊಂದು ವಾರದೊಳಗಡೆ ವೇಟ್ ಮಾಡಿದ್ರೆ ನಿಮಗೆ ನಾಲ್ಕು ತಿಂಗಳ ಸಾರಿ ನಾಲ್ಕು ತಿಂಗಳು ಪೆಂಡಿಂಗ್ ಹಣ ಏನಿತ್ತು ಅದು ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಸೊ ಈಗ ನಾವು ನಮ್ಮ ಈಗ ಬಡ್ಜೆಟ್ ವಿಚಾರ ನಡೀತದೆ, ಆದರೂ ಎಲ್ಲರೂ ಕೂಡ ಗೊತ್ತು, ಮಾರ್ಚ್ ತಿಂಗಳಲ್ಲಿ ಬಡ್ಜೆಟ್ ಬಡ್ಜೆಟ್ ಘೋಷಣೆ ಆಗುತ್ತೆ. ಆ ಒಂದು ಬಡ್ಜೆಟ್ ಘೋಷಣೆಯಲ್ಲಿ ಅಕ್ಕಿ ವಿತರಣೆ ಏನಿತ್ತು, ಐದು ಕೆ ಜಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಏನು ಐದು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು, ಇನ್ನುಳಿದಂಥ ಐದು ಕೆ ಜಿ ಅಕ್ಕಿನ ಹಣವಾಗಿ ಕೊಡ್ತಾಯಿದ್ರು. ಸೊ ಅದನ್ನು ಈಗ ಚೇಂಜ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಮುಂಚೆ ಏನಾಗ್ತಿತ್ತು, ಐದು ಕೆ ಜಿ ಅಕ್ಕಿ ಏನು ಮಾಡಿದ್ರು, ಐದು ಕೆ ಜಿ ಅಕ್ಕಿ ಕೊಡ್ತೀವಿ, ಇನ್ನು ಐದು ಕೆ ಜಿ ನಾವು ಐದು ಧಾನ್ಯಗಳನ್ನ ಅಂದರೆ ಐದು ನಾವು ಸಾಮಗ್ರಿಗಳನ್ನ ಕೊಡ್ತೀವಿ, ದಿನಸಿ ಸಾಮಗ್ರಿಗಳನ್ನ ಕೊಡ್ತೀವಿ ಅಂತ ಈ ಸರ್ಕಾರದವ್ರು ಹೇಳ್ತಾಯಿದ್ರು. ಅದ್ರ ಬಗ್ಗೆ ಕೂಡ ಕಳೆದ ವೀಡಿಯೋಗಳೆಲ್ಲ ತಿಳಿಸಿದೆ. ಸೊ ಸರ್ವೆ ಮುಖಾಂತರ ಕೂಡ ಹೇಳಿದರು, ಅದನ್ನು ನಾವು ಹಣವನ್ನು ಕೊಡ್ತೀವಿ ಅಂತ ಎಲ್ಲ ಒಂದು ಸರ್ಕಾರದವರು ನಿರ್ಧಾರ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ತಿಳಿಸ್ತಾ ಇದೆ. ಸೊ ಅದ್ರ ಬಗ್ಗೆ ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಅವರು ಸರ್ಕಾರ ಕ್ಯಾರಿ ಸಾರಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ರು. ಗ್ಯಾರಂಟಿ ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆ ಥರ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ರು. ಆಮೇಲೆ ಏನಾಯಿತು, ಅಕ್ಕಿ ಕೊಡಲಿಲ್ಲ, ಅವ್ರಿಗೆ ಆಗಲಿಲ್ಲ ಅಂತನೋ ಅಥವಾ ಅವ್ರ ಹತ್ರ ಬಡ್ಜೆಟ್ ಇಲ್ಲ ಅಂತನೋ, ಸೊ ಅಕ್ಕಿ ಜಾಸ್ತಿ ಇಲ್ಲ ಅಂತನೋ ಅವ್ರೇನು ಮಾಡಿದ್ರು, ಐದು ಕೆ ಜಿ ಅಕ್ಕಿ ಮಾತ್ರ ಕೊಟ್ಟರು. ಇನ್ನುಳಿದಂಥ ಐದು ಕೆ ಜಿನ ಹಣ ಹಣದ ರೂಪದಲ್ಲಿ ಎಲ್ಲ ಮಹಿಳೆಯರ ಒಂದು ಬ್ಯಾಂಕ್ ಖಾತೆಗೆ ಡಿ ಬಿ ಡಿ ಮುಖಾಂತರ ವರ್ಗಾವಣೆ ಮಾಡ್ತಾಯಿದ್ರು. ಸೊ ಈಗ ಸರ್ಕಾರದವ್ರು ಏನು ನಿರ್ಧಾರ ಮಾಡಿದ್ದಾರೆ ಅಂತಂದರೆ, ನಮ್ಮ ರಾ ಕೇಂದ್ರ ಸರ್ಕಾರದಿಂದ ಮುಂಚೆ ಕೇಂದ್ರ ಸರ್ಕಾರದ ಅಕ್ಕಿನ ಕೇಳ್ತಾಯಿದ್ರು, ಆದರೆ ಅಕ್ಕಿ ಅವ್ರು ಇಲ್ಲ ಅಂತ ಹೇಳಿದ್ದಕ್ಕೆ ಐದು ಕೆ ಜಿ ಅಕ್ಕಿ ಮತ್ತು ಉಳಿದಂಥ ಐದು ಕೆ ಜಿನ ಅಕ್ಕಿನ ಹಣದ ರೂಪದಲ್ಲಿ ಕೊಡ್ತಾಯಿದ್ರು. ಈಗ ಸರ್ಕಾರದವರು ಹತ್ತು ಕೆ ಜಿ ಅಕ್ಕಿನ ಕೂಡ ನಾವೆಲ್ಲ ಒಂದು ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಏನಕ್ಕೆ ಈ ಒಂದು ಡಿಸಿಷನ್ ಸಡನ್ನಾಗಿ ತೊಗೊಂಡ್ರು ಅಂತಂದರೆ, ಈಗ ಕೇಂದ್ರ ಸರ್ಕಾರದಿಂದ ಅವರಿಗೆ ಕಡಿಮೆ ಬೆಲೆಯಲ್ಲಿ ನಮ್ಮ ರಾಜ್ಯಕ್ಕೆ ಅಕ್ಕಿನ ವಿತರಣೆ ಮಾಡ್ತಾ ಇದ್ದಾರಂತೆ. ಹಾಗಾಗಿಬಿಟ್ಟು ನಮಗೆ ಇನ್ನು ಮುಂದೆ ಹತ್ತು ಕೆ ಜಿ ಏನು ಮುಂಚೆ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು, ಅದೇ ರೀತಿಯಾಗಿ ನಾವು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಬಂದುಬಿಟ್ಟು ಬಡ್ಜೆಟ್ ಘೋಷಣೆ ಆಗುತ್ತಲ್ಲ, ಆ ಒಂದು ಟೈಮಲ್ಲಿ ಗೊತ್ತಾಗತ್ತೆ. ಸೊ ಆ ಒಂದು ಟೈಮಲ್ಲಿ ಇನ್ನು ಮುಂದಿನ ತಿಂಗಳೇ ನಿಮಗೆ ಸೊ ಇಲ್ಲಿವರೆಗೂ ಕೂಡ ಏನು ಪೆಂಡಿಂಗ್ ಹಣ ಇಟ್ಕೊಂಡಿದ್ರು ಅದನ್ನು ಒಂದೇ ಸರಿ ಎಲ್ಲದನ್ನು ಕೂಡ ಕ್ಲಿಯರ್ ಮಾಡಿಕೊಂಡು ಮುಂದಿನ ತಿಂಗಳಿಂದ ಏನು ಬಡ್ಜೆಟ್ ಘೋಷಣೆ ಆಗುತ್ತೆ, ಆ ಒಂದು ಘೋಷಣೆಯಲ್ಲಿ ಏನು ನಿರ್ಧಾರವನ್ನು ತಗೊಳ್ತಾರೆ ಅದ್ರ ಪ್ರಕಾರ ನಾವು ಅನ್ನಭಾಗ್ಯ ಯೋಜನೆಯ ಒಂದು ಯೋಜನೆ ಫಲಾನುಭವಿಗಳಿಗೆ ಈ ಒಂದು ಅನುಕೂಲವನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಮುಂದಿನ ತಿಂಗಳವರೆಗೂ ಕೂಡ ನಾವು ವೇಟ್ ಮಾಡಬೇಕಾಗಿದೆ. ಇನ್ನು ಬಡ್ಜೆಟ್ ಘೋಷಣೆಯಲ್ಲಿ ನಮಗೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾರೆ, ಜೊತೆಗೆ ಇನ್ನೂ ಹತ್ತು ಕೆ ಜಿ ಅಕ್ಕಿ ಕೊಟ್ಬಿಟ್ಟು ಅದನ್ನು ಉಳಿದಂಥ ಐದು ದಿನಸಿ ಸಾಮಗ್ರಿಗಳನ್ನ ಕೊಡ್ತಾರೆ, ಅಥವಾ ಮುಂಚೆನೇ ಹೇಗೆ ಕೊಡ್ತಾಯಿದ್ರು ಐದು ಕೆ ಜಿ ಅಕ್ಕಿ ಕೊಟ್ಬಿಟ್ಟು ಇನ್ನುಳಿದ ಐದು ಕೆ ಜಿ ಹಣದ ರೂಪದಲ್ಲಿ ಡಿ ಬಿ ಡಿ ಮುಖಾಂತರ ಎಲ್ಲ ಮಹಿಳೆಯರ ಬ್ಯಾಂಕ್ ಖಾತೆಗೆ ಹಾಕ್ತಾಯಿದ್ರು, ಆ ಥರ ಕೊಡ್ತಾರಾ ಅಂಥೇಳಿ ನಾವೆಲ್ಲ ಕೂಡ ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಎಲ್ಲ ಮಹಿಳೆಯರು ಕೂಡ ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಗೊತ್ತಾಗುತ್ತೆ ಹಣ ಬರ್ತಾ ಇದೆಯಾ ಇಲ್ವಾ ಅಂತೇಳಿ. ಸೊ ಮುಂಚೆನೇ ಹೇಳ್ದಾಗೆ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಮುಂಚೆನೇ ಹೇಳಿದಾಗೆ ನಿಮ್ಮ ಒಂದು ಕಮೆಂಟ್ ಕೂಡ ಸರ್ಕಾರಕ್ಕೆ ತಲುಪುತ್ತೆ, ಹಾಗೆ ಎಲ್ಲ ಜನಗಳಿಗೆ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಮರಿದೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದು ಲೇಟೆಸ್ಟಾಗಿ ಅಪ್ಡೇಟ್ಸ್ ಆಗಿರುತ್ತೆ. ಸೊ ಇದು ಗೊತ್ತಾಯಿತು ಅನಿಸುತ್ತೆ ನಿಮಗೆ, ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಒಂದು ವಾರದ ಒಳಗಡೆ ಹಣ ಬಂದು ತಲುಪುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮುಂದಿನ ತಿಂಗಳು ಮಾರ್ಚಲ್ಲಿ ಬಡ್ಜೆಟ್ ಘೋಷಣೆ ಕೂಡ ಆಗುತ್ತೆ. ಆ ಒಂದು ಘೋಷಣೆಯಲ್ಲಿ ಗೃಹಲಕ್ಷ್ಮಿ ಬಗ್ಗೆ ಮತ್ತು ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಬೇರೆ ರೀತಿಯಲ್ಲಿ ಗುಡ್ ನ್ಯೂಸನ್ನು ಕೂಡ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಮುಂದಿನ ತಿಂಗಳವರೆಗೂ ಕಾದು ನೋಡಬೇಕಾಗಿದೆ. ಈ ತಿಂಗಳಲ್ಲಿ ನಿಮಗೆ ಒಂದು ವಾರದ ಒಳಗಡೆ ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ ಅಂತ ಇಲ್ಲಿ ನಮ್ಮ ಆಹಾರ ಸಚಿವರ ಇಲಾಖೆ ಅಂತ, ಸೊ ಆಹಾರ ಸಚಿವರಂತ ಕೆ ಎಚ್ ಮುನಿಯಪ್ಪ ಸರ್ ಅವ್ರು ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ವೇಟ್ ಮಾಡಿ ನೋಡಬೇಕಾಗಿದೆ. ಸೊ ಹಣ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವೀಡಿಯೋನ ಅನ್ನಭಾಗ್ಯ ಫಲಾನುಭವಿಗಳು ಯಾರೆಲ್ಲ ಇದ್ದಾರೆ ಅಂಥವರೆಲ್ಲರೂ ಕೂಡ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.